ಸರ್ಕಾರದಲ್ಲಿ ರಾತ್ರೋರಾತ್ರಿ ಡಿನ್ನರ್ ಕ್ರಾಂತಿ ನಡೆದಿದೆ. ರಾತ್ರಿ ಸಚಿವರ ಜೊತೆ ಡಿನ್ನರ್ ಮೀಟ್ ನಡೆಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಅಷ್ಟಕ್ಕೂ ಸಚಿವ ಸಂಪುಟ ಪುನರಚನೆ ಹಿನ್ನೆಲೆಯಲ್ಲಿ ಊಟಕ್ಕೆ ಕರ್ದ್ರ ಸಿಎಂ ಸಿದ್ದು ಅನ್ನುವಂಥದ್ದು. ಊಟ ಕೊಟ್ಟು ಯಾರನ್ನೆಲ್ಲ ಕ್ಯಾಬಿನೆಟ್ನಿಂದ ಕೈ ಬಿಡೋ ಸೂಚನೆಯನ್ನ ಕೊಟ್ಟರು ಹಾಗಾದ್ರೆ ಸಿಎಂ? ಊಟಕ್ಕೂ ಮೊದಲು ಡಿಸಿಎಂ ಡಿಕೆ ಶಿವಕುಮಾರ್ ಜೊತೆ ಸಿಎಂ ಪ್ರತ್ಯೇಕ ಸಭೆಯನ್ನ ನಡೆಸಿದ್ಯಾಕೆ? ಎಲ್ಲಾ ಸಚಿವರ ಜೊತೆ ಪ್ರತ್ಯೇಕ ಮೀಟಿಂಗ್ ಅನ್ನ ಸಿಎಂ ಸಿದ್ದರಾಮಯ್ಯ ನಡೆಸಿದ್ದಾರೆ. ಬಿಹಾರ ಚುನಾವಣೆಗೆ ಸಹಕಾರ ನೀಡಿದ್ರೆ ಮಾತ್ರ ಸಚಿವ ಸ್ಥಾನ ಉಳಿಯುತ್ತೆ. ಸಂಪುಟ ಪುನರಚನೆಯ ಬಗ್ಗೆ ಆಸಕ್ತಿ ತೋರಿಸಿದ ಸಿಎಂ ಸಿದ್ದರಾಮಯ್ಯ ಸಂಪುಟ ಪುನರಚನೆಯ ಬಗ್ಗೆ ಹೈಕಮಾಂಡ್ ಜೊತೆ ಮಾತನಾಡ್ತೀನಿ ಅಂತ ಸಿಎಂ ಹೇಳಿದ್ದಾರೆ. 2.5 ವರ್ಷಕ್ಕೆ ಸರ್ಕಾರಕ್ಕೆ ಸರ್ಜರಿ ಮಾಡೋದು ಸಹಜ ಪ್ರಕ್ರಿಯೆ. ನವೆಂಬರಲ್ಲಿ ಸಂಪುಟ ಪುನರಚನೆ ಮಾಡಿಯೇ ಮಾಡ್ತೇವೆ. ಯಾರನ್ನು ಉಳಿಸ್ಕೋಬೇಕು, ಯಾರನ್ನ ಬಿಡಬೇಕು ಅನ್ನೋದ್ರ ಬಗ್ಗೆ ಹೈಕಮಾಂಡ್ ಜೊತೆ ಚರ್ಚೆ ಮಾಡ್ತೇವೆ. ಸಚಿವ ಮೌಲ್ಯಮಾಪನ ಮಾಡಿ ಹೈಕಮಾಂಡ್ಗೆ ವರದಿಯನ್ನ ನೀಡಿದ್ದೇವೆ ಅಂತ ಸಿಎಂ ಹೇಳಿದ್ದಾರೆ. ಇಂಥ ಒಂದು ಸಚಿವರನ್ನ ಕೈ ಬಿಡಿ ಅಂತ ನಾನು ಹೈಕಮಾಂಡ್ಗೆ ಸಲಹೆ ನೀಡೋದಿಲ್ಲ. ಡಿನ್ನರ್ ಮೀಟಲ್ಲಿ ಸಂಪುಟ ಪುನರ್ರಚನೆಯ ಮಾತು ಕೇಳಿ ಕೆಲ ಸಚಿವರ ಅನ್ನ ಗಂಟ್ಲಿಗೆ ಇಳಿಲಿಲ್ಲ. ಎಸ್, ನಿನ್ನೆ ಡಿನ್ನರ್ ಕ್ರಾಂತಿ ನಡೀತು. ಆ ಡಿನ್ನರ್ ಕ್ರಾಂತಿಯಲ್ಲಿ ಯಾವ್ಯಾವ ವಿಚಾರದ ಬಗ್ಗೆ ಚರ್ಚೆ ಮಾಡಿದ್ದೇವೆ ಅನ್ನೋದ್ರ ಬಗ್ಗೆ ಸಿಎಂ ಹೇಳಿದ್ದಾರೆ. ಈ ವಿಚಾರವನ್ನ ನಾವು ಹೈಕಮಾಂಡ್ ಗಮನಕ್ಕೆ ತರ್ತೇವೆ. ಆದರೆ ನವೆಂಬರಲ್ಲಿ ಸಚಿವ ಸಂಪುಟ ಪುನರಚನೆ ಆಗಿಯೇ ಆಗುತ್ತೆ ಅನ್ನೋದನ್ನ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಎಸ್, ನಿನ್ನೆ ನಡೆದಂತಹ ಒಂದು ಡಿನ್ನರ್ ಸಭೆ ಏನಿತ್ತು, ಎಲ್ಲರಿಗೂ ಊಟ ಕೊಟ್ಟು ಯಾರನ್ನೆಲ್ಲ ಕ್ಯಾಬಿನೆಟ್ನಿಂದ ಕೈ ಬಿಡೋ ಸೂಚನೆಯನ್ನ ಕೊಟ್ಟರು ಹಾಗಾದ್ರೆ ಸಿಎಂ? ಅದ್ರ ಜೊತೆಗೆ ಊಟಕ್ಕೂ ಮೊದಲು ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಜೊತೆ ಸಿಎಂ ಪ್ರತ್ಯೇಕ ಸಭೆಯನ್ನ ನಡೆಸಿದ್ದಾದ್ರೂ ಯಾಕೆ ಅನ್ನುವಂಥ ಒಂದು ಪ್ರಶ್ನೆ ಕಾಡ್ತಾ ಇದೆ. ಎಲ್ಲಾ ಸಚಿವರ ಜೊತೆ ಪ್ರತ್ಯೇಕ ಮೀಟಿಂಗ್ ಅನ್ನ ಸಿಎಂ ನಡೆಸಿದ್ದಾರೆ ನಿನ್ನೆ. ಈಗ ಡಿನ್ನರ್ ಸಭೆ ಏನ್ ನೀವು ಗಮನಿಸ್ತಾ ಇದ್ದೀರಿ, ಏನು ಸಿಎಂ ಕಾವೇರಿ ನಿವಾಸದಲ್ಲಿ ಏನು ಡಿನ್ನರ್ ಸಭೆ ನಡೀತು ನಿನ್ನೆ, ಡಿನ್ನರ್ ಕ್ರಾಂತಿ ನಡೀತು ನಿನ್ನೆ.
ಅಲ್ಲಿ ಎಲ್ಲರೂ ಸೇರಿದ್ದಾರೆ. ಆದ್ರೆ ಪ್ರತ್ಯೇಕವಾಗಿ ಪ್ರತಿಯೊಬ್ಬ ಸಚಿವರನ್ನ ಪ್ರತ್ಯೇಕವಾಗಿ ಮೀಟಿಂಗ್ ನಡೆಸಿದ್ದಾರೆ. ಯಾಕೆ ಅನ್ನುವಂಥ ಒಂದು ಪ್ರಶ್ನೆ ಇಲ್ಲಿ ಕಾಡ್ತಾ ಇದೆ. ನಾವು ಗಮನಿಸಬೇಕು ಅದನ್ನ. ಬಿಹಾರ ಚುನಾವಣೆಗೆ ಸಹಕಾರ ನೀಡಿದ್ರೆ ಮಾತ್ರ ಸಚಿವ ಸ್ಥಾನ ಉಳಿಯುತ್ತೆ. ಸಂಪುಟ ಪುನರ್ರಚನೆಯ ಬಗ್ಗೆ ಆಸಕ್ತಿ ತೋರಿಸಿದ ಸಿಎಂ ಸಿದ್ದರಾಮಯ್ಯ ಆಸಕ್ತಿಯನ್ನ ತೋರಿಸಿದ್ದಾರೆ. ಸಂಪುಟ ಪುನರ್ರಚನೆಯ ಬಗ್ಗೆ ಹೈಕಮಾಂಡ್ ಜೊತೆ ನಾನು ಮಾತನಾಡ್ತೇನೆ ಅಂತ ಸಿಎಂ ಇದೇ ವೇಳೆ ಹೇಳಿದ್ದಾರೆ. 2.5 ವರ್ಷಕ್ಕೆ ಸರ್ಕಾರಕ್ಕೆ ಸರ್ಜರಿ ಮಾಡೋದು ಸಹಜ ಪ್ರಕ್ರಿಯೆ. ನವೆಂಬರಲ್ಲಿ ಸಂಪುಟ ಪುನರ್ರಚನೆ ಮಾಡೇ ಮಾಡ್ತೀವಿ. ಯಾರನ್ನ ಉಳಿಸ್ಕೋಬೇಕು, ಯಾರನ್ನ ಕೈ ಬಿಡಬೇಕು, ಅದನ್ನ ಹೈಕಮಾಂಡ್ ಜೊತೆ ಡಿಸ್ಕಷನ್ ಮಾಡಿ ಅವರು ಅದನ್ನ ನಿರ್ಧಾರ ಮಾಡಬೇಕಾಗತ್ತೆ. ಏನೋ ಸಚಿವ ಮೌಲ್ಯಮಾಪನ ಮಾಡಿ ಹೈಕಮಾಂಡ್ಗೆ ಎಲ್ಲಾ ರೀತಿಯ ಒಂದು ವರದಿಯನ್ನ ಈಗಾಗಲೇ ನೀಡಿದ್ದೇವೆ. ಇಂತಹ ಸಚಿವರನ್ನ ಕೈ ಬಿಡಬೇಕು, ಅವರನ್ನ ಕೈ ಬಿಡಬೇಕು, ಅದನ್ನ ನಾನು ಹೈಕಮಾಂಡ್ಗೆ ಸಲಹೆ ನೀಡೋಕ್ ಹೋಗೋದಿಲ್ಲ ಅಂತ ಸಿಎಂ ಇದೇ ವೇಳೆ ಹೇಳಿದ್ದಾರೆ. ಡಿನ್ನರ್ ಮೀಟಲ್ಲಿ ಸಂಪುಟ ಪುನರ್ರಚನೆಯ ಮಾತು ಕೇಳಿ ಏನು ಕೆಲವು ಸಚಿವರಿದ್ದಾರೆ, ಅವರಿಗೆ ಅನ್ನ ಗಂಟ್ಲಿಗೆ ಇಳಿಲೇ ಇಲ್ಲ.